ವೀಕ್ಷಕರೇ, ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಮಹಾನ್ ಸಾಹಸಿ ಯಾರು? ಹೀಗೊಂದು ಪ್ರಶ್ನೆಯನ್ನು ಮುಂದಿಟ್ಟ ತಕ್ಷಣ ನೆನಪಿಗೆ ಬರೋ ಹೆಸರು ನಟ, ನಿರ್ಮಾಪಕ, ನಿರ್ದೇಶಕ ದ್ವಾರಕೀಶ್. ಯಾವ ಕಾರಣಕ್ಕಾಗಿ ಇವರನ್ನ ಇಂಡಸ್ಟ್ರಿಯ ಮಹಾನ್ ಸಾಹಸಿ ಅಂತೀವಿ ಅಂದರೆ, ನಾನಾ ರೀತಿಯ ಪ್ರಯೋಗಗಳನ್ನು ಮಾಡಿದ್ರು, ಕೈ ಸುಟ್ಕೊಂಡ್ರು, ಒಮ್ಮೆ ಮೇಲ್ಗಡೆ ಹೋದರು, ಆಮೇಲೆ ಕೆಳಗೆ ಬಿದ್ದರು, ಸಾಲು ಸಾಲು ಸಿನಿಮಾಗಳು ಫೇಲ್ ಆದವು, ಮನೆ ಮಠ ಕಳೆದುಕೊಂಡು ಬಾಡಿಗೆ ಮನೆಗೆ ಬಂದರು. ಆದರೂ ಕೂಡ ಸಿನಿಮಾ ಹುಚ್ಚು, ಸಿನಿಮಾ ಇಂಡಸ್ಟ್ರಿಯ ಹುಚ್ಚು ದೂರ ಆಗಲೇ ಇಲ್ಲ. ಸಿನಿಮಾದಿಂದ ದೂರ ಆಗುವ ಯೋಚನೆ ಮಾಡಲೇ ಇಲ್ಲ. ಮತ್ತೆ ಮತ್ತೆ ಸಿನಿಮಾವನ್ನು ಮಾಡ್ತಾನೆ ಇದ್ರು, ಮತ್ತೆ ಮತ್ತೆ ಕೈ ಸುಟ್ಕೊಳ್ತಾನೆ ಇದ್ರು. ಒಮ್ಮೊಮ್ಮೆ ತೀರಾ ನಷ್ಟವನ್ನು ಅನುಭವಿಸ್ತಾರೆ. ನಿರಂತರವಾಗಿ ದ್ವಾರಕೀಶ್ ಅವರು ಇದೆಲ್ಲವನ್ನು ನೋಡ್ತಾನೆ ಹೋದರು. ಇಂತಹ ಒಂದು ಅಪರೂಪದ ಮಹಾನ್ ಸಾಹಸಿಯನ್ನು ಕನ್ನಡ ಸಿನಿಮಾ ಇಂಡಸ್ಟ್ರಿ ಇದೀಗ ಕಳೆದುಕೊಂಡಿದೆ. ಈ ವಿಡಿಯೋದಲ್ಲಿ ಅವರ ಫೇಲ್ಯೂರ್ಗಳ ಬಗ್ಗೆ, ನಷ್ಟಗಳ ಬಗ್ಗೆ, ಹಾಗೆ ಅದೆಲ್ಲ ಯಾಕಾಯಿತು ಅನ್ನುವಂಥ ಒಂದು ಸಂಗತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ದ್ವಾರಕೀಶ್ ಅವರ ಬದುಕು ಅದೆಷ್ಟೋ ಮಂದಿಗೆ ಪಾಠ ಅಂದರೂ ತಪ್ಪಾಗಲ್ಲ. ಜೀವನದಲ್ಲಿ ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದನ್ನು ದ್ವಾರಕೀಶ್ ಅವರ ಬದುಕು ನಮಗೆ ಚೆನ್ನಾಗಿ ಹೇಳ್ತಾ ಹೋಗುತ್ತೆ. ಬಹುಶಃ 1985ರಲ್ಲೇನಾದರೂ ದ್ವಾರಕೀಶ್ ಅವರು ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಗುಡ್ ಬೈ ಹೇಳಿದ್ದಿದ್ರೆ ಅವರು ರಾಜನ ರೀತಿ ಬದುಕು ಸಾಗಿಸ್ತಾ ಇದ್ರು. ಹಾಗೆಯೇ ಇವತ್ತು ನಾವು ಅವರ ಬದುಕಿನ ಏರಿಳಿತಗಳ ಬಗ್ಗೆ ನಾವ್ಯಾರು ಕೂಡ ಮಾತಾಡ್ತಾ ಇರಲಿಲ್ಲ. ದ್ವಾರಕೀಶ್ ಅವರು ರಾಜನ ರೀತಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರ್ತಾ ಇದ್ರು, ಇವತ್ತು ಕೂಡ ರಾಜನ ರೀತಿಯಲ್ಲೇ ಇದ್ದಾರೆ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ ಇದ್ವಿ. ಹಾಗೆ ಬದುಕು ಯಾವಾಗಲೂ ಒಂದೇ ರೀತಿ ಇರೋದಿಲ್ಲ, ಒಮ್ಮೆ ಮೇಲೆ ಇದ್ದರೆ ಇನ್ನೊಮ್ಮೆ ಕೆಳಗೆ ಬೀಳ್ತೀವಿ ಅನ್ನೋದಕ್ಕೆ ಉದಾಹರಣೆ ನಿರ್ಮಾಪಕ, ನಿರ್ದೇಶಕ, ನಟ ದ್ವಾರಕೀಶ್. ದ್ವಾರಕೀಶ್ ಅವರು ಸಿನಿಮಾ ಇಂಡಸ್ಟ್ರಿಗೆ ಬಂದಾಗ ಮುಟ್ಟಿದ್ದೆಲ್ಲ ಚಿನ್ನ ಅನ್ನುವಂಥ ಪರಿಸ್ಥಿತಿ ಇತ್ತು. ಡಾಕ್ಟರ್ ರಾಜ್ಕುಮಾರ್ ಅವರ ಕಾಲ್ ಶೀಟ್ ಸಿಗುತ್ತೆ, ರಜನಿಕಾಂತ್ ಅವರ ಜೊತೆ 3 ಸಿನಿಮಾಗಳನ್ನು ಮಾಡ್ತಾರೆ, ವಿಷ್ಣುವರ್ಧನ್ ಅವರೊಂದಿಗಿನ ಸ್ನೇಹ, ಈ ಸ್ನೇಹದಿಂದಾಗಿ ಮಾಡಿದ್ದೆಲ್ಲ ಸಿನಿಮಾಗಳು ಸಾಲು ಸಾಲು ಹಿಟ್ ಆಗ್ತಾನೆ ಹೋಗುತ್ತೆ. ಎಲ್ಲ ಸಿನಿಮಾಗಳಿಂದ ತುಂಬ ಹಣ ಬರುತ್ತೆ. ಹೀಗಾಗಿ ದ್ವಾರಕೀಶ್ ಅವರು ಅದ್ದೂರಿಯಾಗಿ ಸಿನಿಮಾಗಳನ್ನು ನಿರ್ಮಾಣ ಮಾಡ್ತಾಯಿದ್ರು. ಐಷಾರಾಮಿ ಜೀವನ ಇತ್ತು ಅಂತ ಅವರನ್ನು ಬಹಳ ಹತ್ತಿರದಿಂದ ಕಂಡವರೇ ಹೇಳ್ತಾರೆ. ದ್ವಾರಕೀಶ್ ಅವರನ್ನು ನೋಡಿದ ಪ್ರತಿಯೊಬ್ಬರು ಅಂದ್ಕೊಳ್ತಾ ಇದ್ರಂತೆ, ಬದುಕಿದ್ರೆ ಇವನ ರೀತಿ ಬದುಕಬೇಕು, ರಾಜನ ರೀತಿ ಇದ್ರಂತೆ. ಆದರೆ ಎಲ್ಲವೂ ಅಂದುಕೊಂಡ ಹಾಗೆ ಇರುವುದಿಲ್ಲ, ಯಾವಾಗ ಏನು ಬೇಕಾದರೂ ಆಗಬಹುದು. ದ್ವಾರಕೀಶ್ ಅವರ ಬದುಕಲ್ಲಿ ಹಾಗೆ ಆಗ್ತಾ ಹೋಯಿತು. ಹಾಗಂತ ಅವ್ರಿಗೆ ಏನೋ ಅಭ್ಯಾಸ ಇತ್ತು, ಯಾವುದೋ ದಂಧೆಗೆ ದುಡ್ಡು ಹಾಕ್ತಾ ಇದ್ರು ಅಂತಲ್ಲ, ಅವರು ಕಳ್ಕೊಂಡಿದ್ದು ಪೂರಾ ಸಿನಿಮಾ ಇಂಡಸ್ಟ್ರಿಯಲ್ಲೇ. ದ್ವಾರಕೀಶ್ ಅವರಿಗೆ ಮೊದಲು ಪೆಟ್ಟು ಬಿದ್ದಿದ್ದು ವಿಷ್ಣುವರ್ಧನ್ ಅವರೊಂದಿಗೆ ಸ್ನೇಹ ಹಾಳಾದ ಕಾರಣಕ್ಕಾಗಿ. ವಿಷ್ಣುವರ್ಧನ್ ಅವರೊಂದಿಗೆ ತುಂಬ ಒಳ್ಳೆಯ ಸ್ನೇಹ ಇರುತ್ತೆ. ಒಂದು ಚಾನಲ್ನಲ್ಲಿ ಅವರೇ ಹೇಳ್ತಾ ಹೋಗ್ತಾರೆ, ಪಶ್ಚಾತ್ತಾಪವನ್ನು ಪಡ್ತಾರೆ. ವಿಷ್ಣುವರ್ಧನ್ ಅವರಿಗೆ ನಾನು ಮರ್ಯಾದೆ ಕೊಡಬೇಕಾಗಿತ್ತು, ತುಂಬ ದೊಡ್ಡ ಮೇರು ನಟ, ಆದರೆ ನಾನು ಟೇಕನ್ ಫಾರ್ ಗ್ರಾಂಟೆಡ್ ಅನ್ನೋ ರೀತಿ ತಗೋಬಿಟ್ಟೆ, ಆತನನ್ನು ಸರಿಯಾದ ರೀತಿಯಲ್ಲಿ ನಡೆಸ್ಕೊಳ್ಳಿಲ್ಲ, ನಾನು ಆತನಿಗೆ ಕೊಡಬೇಕಾದ ಗೌರವವನ್ನು ನಾನು ಕೊಡಲಿಲ್ಲ, ಹಾಗಾಗಿ ನಮ್ಮ ನಡುವೆ ಮುನಿಸು ಬಂತು ಅಂತ ಅವರೇ ಹೇಳ್ಕೊಳ್ತಾರೆ. ಹಾಗಾಗಿ ಹೊಸ ಹೊಸ ಹೀರೋಗಳನ್ನು ಪರಿಚಯ ಮಾಡಿಕೊಡೋ ಪ್ರಯತ್ನ ಮಾಡ್ತಾರೆ, ಆದರೆ ಅದರಲ್ಲಿ ಫೇಲ್ಯೂರ್ ಆಗ್ತಾರೆ.
ಅದು ಅಲ್ಲದೆ ಗೌರಿ ಕಲ್ಯಾಣ ಅನ್ನೋ ಸಿನಿಮಾ ಮಾಡಿಬಿಟ್ಟು ವಿಷ್ಣುವರ್ಧನ್ ಅವರ ರೀತಿಯೇ ಇನ್ನೊಬ್ಬ ನಟನನ್ನು ಕರೆದುಕೊಂಡು ಬರ್ತೀನಿ ಅಂತ ಹರ್ಷವರ್ಧನ್ ಅನ್ನೋ ನಟನನ್ನು ಕರೆದುಕೊಂಡು ಬರ್ತಾರೆ. ಆದರೆ ಈ ಸಿನಿಮಾ ಫ್ಲಾಪ್ ಆಗುತ್ತೆ. ಹಾಗಾಗಿ ದ್ವಾರಕೀಶ್ ಅವರ ಸೋಲಿಗೆ ಮೊದಲ ಕಾರಣ ವಿಷ್ಣುವರ್ಧನ್ ಅವರಿಗೆ ಕೊಡಬೇಕಾದ ಮರ್ಯಾದೆ ಗೌರವ ಕೊಡಲಿಲ್ಲ. ಬೇರೆ ಬೇರೆ ಹೀರೋಗಳನ್ನು ಕರೆತರೋ ಪ್ರಯತ್ನ ಮಾಡ್ತಾರೆ, ಆದರೆ ಅದ್ಯಾವುದೂ ಕೂಡ ದ್ವಾರಕೀಶ್ ಅವರ ಕೈ ಹಿಡಿಯೋದಿಲ್ಲ. ಅಲ್ಲಿಂದ ಅವರಿಗೆ ಫೇಲ್ಯೂರ್ ಶುರುವಾಗುತ್ತೆ. ಮೊದಲಿಗೆ ಅವರಿಗೆ ಹೊಡೆತ ಕೊಟ್ಟಂತಹ ಸಿನಿಮಾ ಅಂದರೆ ಅದು ಆಫ್ರಿಕಾದಲ್ಲಿ ಶೀಲಾ ಅನ್ನುವಂಥ ಒಂದು ಸಿನಿಮಾ. ಈ ಸಿನಿಮಾ 4 ಭಾಷೆಯಲ್ಲಿ ತಯಾರಾಗುತ್ತೆ. ಹಾಗೆಯೇ ವಿದೇಶಕ್ಕೆ ಹೋಗಿ ಶೂಟಿಂಗ್ ಮಾಡ್ತಾರೆ. ತುಂಬ ದೊಡ್ಡದಾದಂಥ ಸಿನಿಮಾ ಅದು. ಆದರೆ ಅದು ತುಂಬ ದೊಡ್ಡ ಅಟ್ಟರ್ ಫ್ಲಾಪ್ ಆಗಿಬಿಡುತ್ತೆ, ಬಹುದೊಡ್ಡ ಫೇಲ್ ಆಗುತ್ತೆ. ದ್ವಾರಕೀಶ್ ಅವರಿಗೆ ಇಲ್ಲಿಂದ ಸುಧಾರಿಸ್ಕೊಳ್ಳೋದು ಕಷ್ಟ ಅನ್ನೋ ರೀತಿ ಆಗುತ್ತೆ. ಹಾಗೆ ಅಲ್ಲಿಂದ ಸತತವಾಗಿ 19 ಸಿನಿಮಾಗಳು ಸೋಲನ್ನು ಕಾಣ್ತವೆ. ಮಧ್ಯದಲ್ಲಿ ಶ್ರುತಿ ಅನ್ನೋ ಸಿನಿಮಾ ಹಿಟ್ಟಾಗುತ್ತೆ, ಆದರೆ ಅದರ ಮಧ್ಯದಲ್ಲಿ ಬಂದಂಥ ಯಾವ ಸಿನಿಮಾಗಳು ಕೂಡ ದ್ವಾರಕೀಶ್ ಅವರ ಕೈ ಹಿಡಿಯೋದಿಲ್ಲ. ಒಂದು ರೀತಿ ವನವಾಸವನ್ನು ಅನುಭವಿಸುವಂಥ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಅದಕ್ಕೆ ಕಾರಣ ಹೊಸ ಹೊಸ ನಟರನ್ನು ಪರಿಚಯಿಸುವುದಕ್ಕೆ ಪ್ರಯತ್ನ ಪಡ್ತಾರೆ, ಹೊಸ ಹೊಸ ಪ್ರಯತ್ನಗಳನ್ನು ಮಾಡೋಕ್ಕೆ ಮುಂದೆ ಹೋಗ್ತಾರೆ. ಅದು ಯಾವುದೂ ಕೂಡ ಜನರಿಗೆ ಇಷ್ಟ ಆಗೋದಿಲ್ಲ. ಇದರ ನಡುವೆ ವಿಷ್ಣುವರ್ಧನ್ ಅವರ ಒಂದು ಕಾಲ್ ಶೀಟ್ ಕೊಟ್ಟಿದ್ರು, ಅದು ಒಂದು ಸ್ವಲ್ಪ ಇವರ ಕೈ ಹಿಡಿದು ಬಿಟ್ಟರೆ ಬ್ಲಾಕ್ ಬಸ್ಟರ್ ಹಿಟ್ ಅನ್ನುವಂಥ ಸಿನಿಮಾ ಬರಲೇ ಇಲ್ಲ. ಕೊನೆಗೆ ದ್ವಾರಕೀಶ್ ಅವರ ಕೈ ಹಿಡಿದಿದ್ದು ವಿಷ್ಣುವರ್ಧನ್ ಅವರೇ. ದ್ವಾರಕೀಶ್ ಅವರ ಮಗ ಹೋಗ್ಬಿಟ್ಟು ವಿಷ್ಣುವರ್ಧನ್ ಅವರ ಬಳಿ ಮಾತನಾಡ್ತಾರೆ. ಆಗ ವಿಷ್ಣುವರ್ಧನ್ ಅವರ ಒಂದು ಕಾಲ್ ಶೀಟ್ ಸಿಗುತ್ತೆ. ಆಗ ನಿರ್ಮಾಣ ಆದಂತಹ ಸಿನಿಮಾನೇ ಆಪ್ತಮಿತ್ರ ಅನ್ನುವಂಥ ಸಿನಿಮಾ. ಈ ಸಿನಿಮಾ ಸೂಪರ್ ಹಿಟ್ ಆಗುತ್ತೆ. ದ್ವಾರಕೀಶ್ ಅವರು ಏನೇನು ಕಳೆದುಕೊಂಡಿದ್ರೋ ಅದೆಲ್ಲವನ್ನು ವಾಪಸ್ ಪಡಿತಾರೆ. ನಂತರ ಮತ್ತೆ ಒಂದಷ್ಟು ಸಿನಿಮಾಗಳನ್ನು ಮಾಡ್ತಾರೆ, ಅವು ಕೂಡ ಇವರ ಕೈ ಹಿಡಿಯೋದಿಲ್ಲ. ಮತ್ತೆ ಅವರ ಕುಟುಂಬ ಸಂಕಷ್ಟಕ್ಕೆ ಎದುರಾಗುತ್ತೆ. ಇನ್ನು ಅವರ ವೈಯಕ್ತಿಕ ಬದುಕಿನ ವಿಚಾರ ಅಂದರೆ ಅವರು ಏನೇನು ಕಳೆದುಕೊಂಡ್ರು ಅಂತ ನೋಡ್ತಾ ಹೋಗೋದಾದರೆ ಸಾಕಷ್ಟು ಆಸ್ತಿಯನ್ನು ಕಳೆದುಕೊಳ್ತಾರೆ. ಬೇರೆ ಬೇರೆ ಸಿನಿಮಾಗಳಿಗೆ ಫೈನಾನ್ಸ್ ಮಾಡ್ತಾಯಿದ್ರು, ಇವತ್ತು ಬರಬಹುದು ನಾಳೆ ಬರಬಹುದು ಅನ್ನೋ ನಿರೀಕ್ಷೆಯಲ್ಲಿರ್ತಾಯಿದ್ರು. ಒಂದಷ್ಟು ಜನದ ಬಳಿ ಸಾಲ ಮಾಡ್ತಾಯಿದ್ರು. ಆದರೆ ಯಾವ ಸಿನಿಮಾವೂ ಕೂಡ ಅವರ ಕೈ ಹಿಡಿಯೋದಿಲ್ಲ. ಪ್ರಮುಖವಾಗಿ ಅವರು ಮಾಡಿದಂತಹ ಒಂದು ಸೈಟ್ ಕೆಳಗೆ ಏನಿತ್ತೋ ಅದೆಲ್ಲವನ್ನ ಕೂಡ ಮಾರಾಟ ಮಾಡಿಬಿಡ್ತಾರೆ. ಅಂತಹ ಒಂದು ಪರಿಸ್ಥಿತಿ ಅವರಿಗೆ ಎದುರಾಗಿಬಿಡುತ್ತೆ. ಹೆಚ್ಚು ಕಡಿಮೆ 15 ಮನೆಗಳನ್ನು ಮಾರಾಟ ಮಾಡಿಬಿಡ್ತಾರಂತೆ. ಎಲ್ಲ ಕೂಡ NR ಕಾಲೋನಿಯಲ್ಲಿದ್ದ ಮನೆ, ಪ್ಯಾಲೇಸ್ ಆರ್ಚರ್ಡ್ನಲ್ಲಿ ಇದ್ದಂತಹ ಮನೆ, ಆಮೇಲೆ ಮದ್ರಾಸ್ನಲ್ಲಿದ್ದಂತಹ ಒಂದು ಬಹುದೊಡ್ಡ ಮನೆ, ಹಾಗೆ ಬೆಂಗಳೂರಿನಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಇದ್ದಂತಹ ಮನೆಗಳನ್ನು ಹೆಚ್ಚು ಕಡಿಮೆ ಎಲ್ಲ ಮನೆಗಳನ್ನು ಮಾರೋ ಪರಿಸ್ಥಿತಿ ಬರುತ್ತೆ. ಕೊನೆಯದಾಗಿ ಅವರು ಕೂಡ ಬಾಡಿಗೆ ಮನೆಗೆ ಬರ್ತಾರೆ. ಅನಂತರ ಅವರು ಸ್ವಂತ ಸೂರು ಅಂತ ಮಾಡಿಕೊಂಡಿದ್ದು ಅದು HSR ಲೇಔಟ್ನ ಮನೆ, ಅದು ಆಪ್ತಮಿತ್ರ ಸಿನಿಮಾದ ಲಾಭದಿಂದಾಗಿ. ಆದರೆ ಮತ್ತೆ ಈ ಮನೆಯನ್ನು ಕೂಡ ಮಾರುವಂಥ ಪರಿಸ್ಥಿತಿ ಎದುರಾಗುತ್ತೆ. ಕೊನೆಯದಾಗಿ ಎಲೆಕ್ಟ್ರಾನಿಕ್ ಸಿಟಿ ಬಳಿ ಇರುವ ತಮ್ಮ ಪುತ್ರನ ವಿಲ್ಲಾದಲ್ಲಿ ಅವರ ಜೊತೆ ವಾಸವಾಗಿರ್ತಾರೆ. ಈ ರೀತಿ ಐಷಾರಾಮಿಯಾಗಿ ಇದ್ದವರು ಮನೆ, ಆಸ್ತಿ, ಕಾರು ಎಲ್ಲವನ್ನ ಕಳೆದುಕೊಂಡರು. ದೊಡ್ಡ ಐಷಾರಾಮಿ ಕಾರ್ನಲ್ಲಿ ಓಡಾಡ್ತಾ ಇದ್ದವರು ಕೊನೆಗೆ ಒಂದು ಅಂಬಾಸಿಡರ್ ಕಾರ್ನ ಇಟ್ಕೊಂಡಿದ್ರಂತೆ. ಇದಕ್ಕೆ ಕಾರಣ ಸ್ವತಃ ಅವರೇ ಹೇಳಿದ್ದಾರೆ, ಒಂದಷ್ಟು ಎಡವಟ್ಟು ಮಾಡಿಕೊಂಡೆ, ವಿಷ್ಣುವರ್ಧನ್ ಅವರ ಜೊತೆ ಸ್ನೇಹ ಕಳೆದುಕೊಂಡಿದ್ದು, ಒಂದಷ್ಟು ತಪ್ಪುಗಳನ್ನು ಮಾಡಿದೆ ಅಂತ.
ಒಟ್ಟಾರೆಯಾಗಿ 1985ರವರೆಗೆ ಎಲ್ಲವೂ ಚೆನ್ನಾಗಿಯೇ ಇರ್ತಾರೆ. ಸಿನಿಮಾ ರಂಗದಲ್ಲಿ ಅವರು ಎಂಟ್ರಿ ಕೊಟ್ಟಿದ್ದು ಸುಮಾರು 1964ರ ಸಮಯದಲ್ಲಿ. ಅಲ್ಲಿಂದ 85ರವರೆಗೆ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ನಟನೆ ಮಾಡ್ತಾಯಿದ್ರು, ನಿರ್ದೇಶನ ನಿರ್ಮಾಣದಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿದ್ರು. ಅನಂತರ ಆಫ್ರಿಕಾದಲ್ಲಿ ಶೀಲಾ ಅನ್ನೋ ಸಿನಿಮಾದಿಂದ ಶುರುವಾದ ಸೋಲು ಅವರನ್ನು ನಿರಂತರವಾಗಿ ಕಾಡುತ್ತೆ. ಆಪ್ತಮಿತ್ರ ಸಿನಿಮಾ ಬಂದಿರಲಿಲ್ಲ ಅಂದಿದ್ರೆ ಬಹುಶಃ ದ್ವಾರಕೀಶ್ ಅವರಿಗೆ ಸುಧಾರಿಸಿಕೊಳ್ಳಲಾಗದಂತಹ ಒಂದು ಪರಿಸ್ಥಿತಿ ಎದುರಾಗ್ತಾ ಇತ್ತು. ಇನ್ನು 85ಕ್ಕೆ ಸಿನಿಮಾ ಇಂಡಸ್ಟ್ರಿಗೆ ಗುಡ್ ಬೈ ಹೇಳಿದರೆ ಈಗ ಅವರು ರಾಜನ ರೀತಿ ಇರ್ತಾಯಿದ್ರು. ಆದರೆ ಸಿನಿಮಾ ರಂಗವನ್ನು ಬಿಡಲಿಲ್ಲ, ತೀರಾ ನಷ್ಟವನ್ನು ಅನುಭವಿಸಿದ್ರು. ತುಂಬಾ ಚೆನ್ನಾಗಿ ಮೇಲೆ ಇದ್ದಂತಹ ಒಬ್ಬ ನಟ ಒಂದೇ ಸಮನೆ ಕೆಳಕ್ಕೆ ಹೇಗೆ ಬರ್ತಾನೆ ಅನ್ನೋದಕ್ಕೆ ಉದಾಹರಣೆ ದ್ವಾರಕೀಶ್ ಅಂದರೆ ತಪ್ಪಾಗೋದಿಲ್ಲ. ಇದೆಲ್ಲ ನಮಗೊಂದು ಪಾಠ ಆಗುತ್ತೆ. ಚೆನ್ನಾಗಿದ್ದಾಗ ತುಂಬಾ ಮೆರೆದಾಡ್ತೀವಿ, ಕೆಳಗೆ ಬಿದ್ದಾಗ ತುಂಬ ಕಷ್ಟ ಆಗುತ್ತೆ. ಇದನ್ನು ಸ್ವತಃ ದ್ವಾರಕೀಶ್ ಅವರು ಹೇಳ್ಕೊಂಡಿದ್ದಾರೆ. ನನಗೆ ಒಂದು ಕಾಲದಲ್ಲಿ ನನ್ನ ತಲೆ ಎಲ್ಲಿಗೆ ಹೋಗ್ತಾ ಇತ್ತು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ನನಗೂ ತಲೆಗೆ ಏರ್ಬಿಟ್ಟಿತ್ತು, ನನಗೂ ಒಂದು ಹಂತಕ್ಕೆ ಅಹಂಕಾರ ಬಂದುಬಿಟ್ಟಿತ್ತು. ಒಂದಷ್ಟು ಜನರನ್ನು ಸರಿಯಾಗಿ ನಡೆಸ್ಕೊಳ್ಳಿಲ್ಲ, ಜೊತೆಗೆ ನನ್ನ ಕಿವಿ ಚುಚ್ಚೋರು ಕೂಡ ತುಂಬ ಜನ ಇದ್ದರು. ಅದರ ಪ್ರತಿಫಲದಂತೆ ಎಲ್ಲ ಅನುಭವಿಸಿರುವೆ ಅಂತ ಅವರೇ ಹೇಳ್ಕೊಂಡಿದ್ದಾರೆ. ಇದು ದ್ವಾರಕೀಶ್ ಅವರ ಜೀವನಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಸಂಗತಿ. ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ.